ಆಗ ಇವನವನ ಏನಾತಪ್ಪ ನನ್ನ ಹಣೆ ಬರ ಅಂತಿನ್ನ. ಅಲ್ಲ, ನಾನು ರಿಜಿಸ್ಟರ್ ಮಾಡುವ ಆಫೀಸರ್ ಯಾಕಾಗಿನಿ ನನಗ ಲೆಕ್ಕ ಆತವಲ್ದು. ಬರ್ತಾರ, ನಂದು ಮಾಡ್ರಿ ನಂದು ಮಾಡ್ರಿ ಮದ್ವಿನ, ಬೇರೆ ಮಂದಿ ಮದ್ವಿ ಮಾಡುದಾತು ನನ್ನ ಹಣೆ ಬರ. ಅದ್ರೊಳಗೆ ನಾನು ರಿಜಿಸ್ಟರ್ ಆಫೀಸರ್, ನನಗ ಮದ್ವಿ ಇಲ್ಲ. ಒಳ್ಳೊಳ್ಳೆ ಫಿಗರ್ಗಳು ಬರ್ತಾವ್ರಿ. ಆ ಫಿಗರ್ ನೋಡಿ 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 ಈ ನಮನಿ ಸೊರಗಿ ನಾನು. ಅಲ್ಲ, ಇಲ್ಲಿವರೆಗೂ ಬೇರೆ ಮದ್ವಿನೇ ಮಾಡೋದಾತು, ಒಂದರ ಕ್ಯಾನ್ಸಲ್ ಮಾಡ್ರಿ, ನಾನು ಬಿಡುಗಡೆ ಮಾಡ್ರಿ ಅಂತ ಒಂದರ ಬರ್ತಾವನ? ಇಲ್ಲ ಇಲ್ಲ, ಆ ಕಡಿಕ್ ಬಿಡುಗಡೆ ಮಾಡಿದ್ದು ಒಂದರ ಸಿಗ್ತದ ನನ್ನ ಹಣೆ ಬರಕ್ಕ. ಏನಾರ ಮಾಡ್ಲಪ್ಪ ಯಪ್ಪ, ಒಳ್ಳೆ ಆಫೀಸರ್ ಆಗಿ ಕುಂತ್ ಹೋಗ ನಾನು.
ದೇವ್ರ ಪುಣ್ಯದಿಂದ ನಮ್ ತಂಗಿಟ್ಟು ಲಗ್ನ ಆದ್ರ ಸಾಕು, ಮುಂದೆ ಹೆಂಗೆ ಇರ್ಲಕ್ಕ ಅವ್ರು. ಯವ್ವ, ಬಾಗಲ್ಯಾರ ಖುಲ್ಲ ಅದ, ಅಡ್ಡ ಸರ್ ಇದ್ದಂಗ ಕಾಣಸ್ತಾನ. ನಮಸ್ಕಾರ ರೀ ಸರ್.
ನಮಸ್ಕಾರ ನಮಸ್ಕಾರ. ಬರ್ಬೇಕು ಬರ್ಬೇಕು, ಹಂಗ ಬರ್ಬೇಡ್ರಿ, ಜರ ಬಾಕ್ಲ ಹಾಕೊಂಡೆ ಬರ್ರಿ.
ಹಾ ಹಾ ರೀ, ಹಾಕ್ತೇನ್ರಿ, ಬಾಗಿಲ್ ಹಾಕ್ತೇನ್ರಿ.
ಬರ್ರಿ ಬರ್ರಿ, ಕುಂದ್ರಿ ಬರ್ರಿ, ಕುಂದ್ರಿ ಕುಂದ್ರಿ. ಏನು ಒಬ್ರ ಬಂದಿರಲ್ಲ, ಏನಾಗ್ಬೇಕಾಗಿತ್ತು?
ನಿಮ್ ಕಡೆ ಒಂದ್ ಜರ ಕೆಲ್ಸ ಇತ್ತು.
ನೀ ಎಲ್ಲ ಕೆಲಸ ಐತೆ ಅಂತ ಬಂದಿಯವ್ವ, ಮೊದಲಂಗ ಕೆಲಸ ಆಗಂಗಿಲ್ಲ ಈಗ. ನಾನು ರಗಡ್ ಪ್ರಯತ್ನ ಮಾಡ್ತೀನಿ, ಏನಿದ್ರು ವಂಡವಲ್ದದು. ಹಿಂಗ ಪೆನ್ ಹಿಡಿತೀನಿ, ಸಹಿ ಮಾಡಕ್ ಹೋಗ್ತೀನಿ, ನಡಿಗೆ ಜಾರಿ ಬಿದ್ದು ಬಿಡ್ತದದು. ಹಿಂಗಾಗಿ ಈಗ ನೀನ ಪೆನ್ ಹಿಡಿತೀನಿ ಅಂದ್ರ ಆತಿಬ್ರು ಕೂಡ ಸಹಿ ಮಾಡ್ದಾಗತ್ತ. ಹೌದು, ನೀ ಒಬ್ಬಕ್ಕೆ ಬಂದಿಯಲ್ಲ, ಯಾಕ ಮಂದಿ ಯಾರು ಇಲ್ಲ ನಿನಗ? ನೀ ಎದಕ್ ಬಂದಿದಿ ಒಬ್ಬಕ್ಕೆ? ಏನ್ ಕೆಲಸ ಆಗ್ಬೇಕು?
ನಮ್ ತಂಗಿ ಲಗ್ನ ಅದ.
ತಂಗಿದ?
ಹ್ಞೂ, ನಮ್ ತಂಗಿದು.
ಅಂದ್ರ ನಿಂದು ಆಗ್ಯದನ ಮದ್ವಿ?
ಏನು ನಂದ್ ಮದ್ವಿ ತೊಂದ್ ಏನ್ ಮಾಡ್ತಿ? ಪೈಲ ನಮ್ ತಂಗಿ ಮದ್ವಿ ಮಾಡು.
ಹಿಂಗಂದ್ಯ? ಎಲ್ಲಿ ನಾನ್ ನಿಂದ ಆಗಕ್ಕ ಬಂದಾಳ ನಾ ಮದ್ವಿ ಅಂತ ಮಾಡಿದ್ಯಾ? ಎಲ್ಲದಾರ ನಿಮ್ ತಂಗಿ? ಕಾಣವಳ್ಳಲ್ಲ ಯಾರು?
ಹೊರಗದಾರ ಅವ್ರು.
ಹೊರಗದಾರ? ಹೊರಗ ಇರ್ಲಿ ಅನ್ಕತ ನಂದು ನಿಂದು ಮಾತುಕತೆ ಮುಗಿಸೋಣ. ಮೊದಲ ಹೊಡ್ತಗೊಳುದು ಯಾವ್ದೋ ವ್ಯವಹಾರ ಇರ್ತಾವಲ್ಲ, ಅದನ್ನ ಮತ್ತೆ ನೀ ಬ್ಯಾರೆ ತಿಳ್ಕೊಬೇಡ. ಯವ್ವ, ನೀನ ಏನ್ ಚಂದ ಅದಿಯಲ್ಲ.
ಏ ನನಗ ಆಗುದಿಲ್ಲ, ನಾ ನಿಮ್ಮ ಮನಿ ಸಂಧಿ ಸಂಧಿ ತಿರುಗಾಡೋದು ನನಗಂತೂ ಆಗುದಿಲ್ಲ. ಒಂದ್ ಕೆಲಸ ಮಾಡ, ಬರ್ತಿದ್ದೆ ಅಂದ್ರೆ ಸೀದಾ ಓಡಿ ಹೋಗು ನಡಿ, ಇಲ್ಲ ಅಂದ್ರೆ ನಿಂದ ಹಾದಿ ನೀನ್ ನೋಡ್ಕೊ, ನಾನು ಹಾದಿ ನಾನ್ ನೋಡ್ಕೋತೇನೆ. ಏನ ತಿಳಿತದಿಲ್ಲ? ನಿನ್ನ ಸಂಬಂಧ 3 ದಿನ ದಾಡಿ ಮಾಡ್ಕೊಳ್ಳಾರ್ದ ತಿರುಗ್ಲತ್ತೀನಿ, ಗೊತ್ತಾಗೋದಿಲ್ಲ. ಸುಮ್ಮನೆ ಈ ಸಂಧ್ಯಾಗನ ಆ ಸಂಧಿ, ಆ ಸಂಧ್ಯಾಗನ ಈ ಸಂಧಿ, ಏನ್ ನಾಟಕ ನಡೆಸಿರೇನೆ? ಏನ್ ನನ್ನ ತುಡುಗ ನಾಯಿ ಮಾಡ್ಯಾನ? ನೀ ಹಿಂಗಾದ್ರೆ ಸರಿ ಆಗುದಿಲ್ಲ. ನಿಂದ ನೀ ನೋಡ್ಕೊ, ನಂದು ನಾ ನೋಡ್ಕೋತೇನೆ.
ಏನಂದಿ? ನಂದ್ ನಾ ನೋಡ್ಕೋಬೇಕು, ನಿಂದ್ ನೀ ನೋಡ್ಕೋಬೇಕು. ಮತ್ ಹೇಳ್ತೀನಿ, ಹೊಡೆದ್ ಬಾಯನ್ ಹಲ್ ಮುರ್ದಿನಿ.
ಯಾಕ?
ನಿನ್ನ ಸಂಬಂಧ ನಮ್ಮ ಅಕ್ಕ ಎಷ್ಟ್ ಕಷ್ಟ ಪಡ್ಲಾತ. ಸೀದಾ ಅಲ್ಲಿ ರಿಜಿಸ್ಟರ್ ಆಫೀಸ್ ನಡಿ ಈಗ. ಆಕಿ ಹೋಯ್ ಕೂತಾಳತ್ತ ಅಲ್ಲಿ ಈಗ.
ಎದಕ್ಕ?
ಮದ್ವಿ ಆಗ್ಲಿಕ್ಕ.
ಏ ನಾನ್ ನಿನ್ ಲವ್ ಮಾಡತ್ತೀನಿ, ಆಕಿನ ಲಗ್ನ ಅಲ್ಲಿ ಏನ್ ಹೋಗಿ?
ಅಕ್ಕಿನ ಯಾಕ ಓ ಮಾರಾಯ, ನನ್ನ ಯಾಕತ್ತಿ? ನಡಿ ಮೊದ್ಲ.
ಓ ಅಂದ್ರೆ ನಮ್ಮಿಬ್ಬರು ಲಗ್ನ ಮಾಡ್ಸಕ್ ಅಕ್ಕಿ ಹೋಗ್ಯಾಳ?
ಹ್ಮ್.
ಈಗ ಬಾ ಅಂದಾಳೇನ?
ಹ್ಮ್.
ಮೊದಲ ಆ ಕೆಲಸ ಮಾಡ, ಲಗ್ನ ಆಯ್ತಂದ್ರ ಇಲ್ಲಿ ಒಂದ್ ತಾಸು ನಿಂದ್ರಂಗಿಲ್ಲನ.
ಹ್ಮ್.
ಸೀದಾ ಹೋಗೇ ಬಿಡೋದು ಎಲ್ರೆ. 6 ತಿಂಗಳು ಬಿಟ್ಟ ಊರಿಗೆ ಬರೋದ್ ನೋಡು.
ಹ್ಮ್, ನಡಿ.
ಸುಮ್ ಬೆನ್ನತ್ತ.
ಹಲೋ, ಹಾ ಬಂದೆ ಅವ್ನ್ ಕರ್ಕೊಂಡ ಬಂದಿನಿ. ಎಲ್ಲಿ ಇಲ್ಲಿ ಇದು ಹತ್ಬೇಕನು? ಹಾ ಬಂದೆವು, ಮಳಿ ಬೇರೆ ಬರಾತೈತಿ, ಬಂದೆವು. ನಡಿ, ಅಲ್ಲಿ ನಮ್ಮ ಅಕ್ಕ ಕಾಯ ಆತಾಳ ನೋಡು. ಈಗ ತಗೋ, ಇಲ್ಲಿ ಮ್ಯಾಗ ಹತ್ತ ನಡಿ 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 ಬಾ.
ಎಲ್ಲಿ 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 ಹೋಗುದು ಈಗ? ಬಾ ಬಾ ಬರ್ತೆ ಬಾ.
ಹ್ಮ್ ನಡಿ.
ಮಕ್ಕಳ ಪುಣ್ಯ ಆತ್ಲಿ ಮಾರೇ, ನಮ್ಮ ಸಂಬಂಧ ಪಾಪ ಅದು ಗಂಡನ್ ಬಿಟ್ಟು ತಿರುಗಾಡತೈತಿ ನಮ್ಮ ಲಗ್ನ ಮಾಡ್ಸೋ ಸಂಬಂಧ.
ಹ್ಮ್ ನಡಿ. ಹ್ಮ್ ಮತ್ತ ನಮ್ಮ ಅಕ್ಕಗ ನಮ್ಮ ಮ್ಯಾಗ ಅಟ್ ಪ್ರೀತಿ.
ಏ ಇನ್ನ ಎಟ್ರಿ ಏರ್ಬೇಕ?
ಇನ್ನ ಇಟ್ಟಿಗೆ ಹಿಂಗ್ ಮಾಡಿದ್ರೆ ಹಂಗ ಹಿನ ಏರೋದು ಇಳೋದು ಬಾಳ ಅದ ನಿಂದ ನಡಿ.
ಇನ್ನ ಏರೋದೈತೆ?
ಹ್ಮ್.
ಅಂದಂಗ ನಾನು ನಿನಗೊಂದು ಮಾತು ಕೇಳ್ತೀನಿ, ತಪ್ಪು ತಿಳ್ಕೊಬಾರ್ದ?
ಏನಂತದು?
ಅಂಥದ್ದು ಏನ್ ಅನ್ನಕ್ ಏನೈತಿ, ಈಗ ನಿಮ್ಮ ತಂಗಿದ ಮಾಡಕ್ ಬಂದಿದಿ ರಿಜಿಸ್ಟ್ರು, ಮತ್ತೆ ನಿನಗೂ ಯಾರು ಇದ್ದಂಗ ಕಾಣೋದಿಲ್ಲ, ನಿನಗ್ ಮದುವೆ ಆದಂಗ ಕಾಣೋದಿಲ್ಲ.
ಹಾ ಹಾ.
ಅದಕ್ಕೆ ಮತ್ತೆ ನಾನು ಖಾಲಿ ಅದೀನಿ, ನೀನು ಖಾಲಿ ಅದಿದಿ, ನಮ್ಮದು ಇಲ್ಲೇ ಮುಗಿಸೋಣಲ್ಲ.
ಅಯ್ಯಯ್ಯಯ್ಯ ಮುದೋಡ್ಯಾ, ಈ ತಾಳಿ ಕಾಣಿಸಲ್ಲೇನು? ಹುಲಿ ಅಂತ ನನ್ ಗಂಡ ಅದಾನ ಅಲ್ಲಿ. ನಂದೇ ನೋಡ್ತಿ, ನಮ್ ತಂಗಿದ್ ನೋಡು.
ಇವು ನಾವು ಇಲ್ಲಿಗೆ ಬರುವ ಎಲ್ಲ ಗುದ್ದಿ ಕಟ್ಕೊಂಡ ಬರ್ತಾವ. ಒಂದು ಗುಳಿಕೆ ಬಿಚ್ಚಿದ ಒಂದು ಬರವಲ್ವಲ್ಲ ನನ್ನ ಹಣೆ ಬರಕ್ಕ. ಏನಾರ ಆಗಿರ್ಬೇಕಪ್ಪ ನನಗ. ಏನು ಚಂದ ಇಲ್ಲೋ, ಏನು ಹೆಣ್ಸಾಮ್ ಇಲ್ಲೋ, ಏನ್ ದೊಡ್ಡ ಆಳಿಲ್ಲೋ, ಒಬ್ರರ ರೀ ರೀ ಮಾಡ್ಬರ್ರಿ ಮಾಡ್ಬರ್ರಿ ರಿಜಿಸ್ಟರ್ ಮದ್ವಿ ನನ್ನ ಜೋಡಿ ಅಂತ ಒಬ್ಬರು ಅನ್ನವಲ್ರು ಹೋಗು ನನ್ನ ಹಣೆ ಬರಕ್. ಏನಾಯ್ತಪ್ಪ? ಹಾ ಕರಿ ಕರಿ, ನಮ್ಮದಂತೂ ವ್ಯವಹಾರ ಬಗೆಹರಿಲಿಲ್ಲ, ಅವ್ರದರ ಬಗೆಹರಿಸುನಂತ. ಎಲ್ಲದಾರ ಕರಿ.
ಬರ್ಲತ್ತಾರ ತಡಿ.
ನಡಿ
ನಡಿ ನಡಿ, ನೀ ಮುಂದ್ ನಡಿ.
ನೀ ನಡಿ ಮೊದಲ.
ನಡಿ ಗಂಡಸ ನಡಿ, ಮುಂದ್ ನಡಿ.
ನಮಸ್ಕಾರ ಸಾಹೇಬ್ರ. ನಮಸ್ಕಾರ. ಏ ನಮಸ್ಕಾರ ಮಾಡ.
ನಮಸ್ಕಾರ ರೀ ಸರ್.
ನಮಸ್ಕಾರ ನಮಸ್ಕಾರ. ಬಾಗ್ಲ ಹಾಕು ಹಾಕು ಬಾಗ್ಲ.
ಏನ ಇವ ಒಳಗ್ ಬಂದ್ ಕಾಲ್ ಇಡು ಪುರ್ಸತಿ ಇಲ್ದೇನೆ ಬಾಗ್ಲ ಮುಚ್ಚಲತನ.
ಏ ಬಾಗ್ಲ ಯಾಕೆ ಮುಚ್ಚಂದಾರ ಅದನ್ನು ಗೊತ್ತಾಗೋದಿಲ್ಲ ನಿನಗೆ. ನಮ್ಕಿಂತ ಮೊದಲು ಈಗ ನಿಮ್ಮ ಅಕ್ಕ ಬಂದು ಕೂತಾಳಿಲ್ಲ, ಮತ್ತ ಅವ್ರು ಕೂಡ ಏನ್ರ ಯಾವ ನಡೆದಿರ್ಬೇಕು, ಅದಕ್ಕೆ ಬಾಗ್ಲ ಹಾಕಂದಾರ ಅವ್ರು. ಏನ್ ದೊಡ್ಡ ತಪ್ಪಾಯ್ತು?
ಏ ನಮ್ಮ ಅಕ್ಕನ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೇಡಿ ನೀನು ಬೇಡ, ನಿನ್ ಲಗ್ನಾನು ಬೇಡ, ಹೋತಿ ನೋಡ.
ಏ ಹೋಲ್ ಬಿಡು.
ಮತ್ತ ನಮ್ಮ ಅಕ್ಕನ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿ ಅಂದ್ರ ನೀ
ಏ ಲಗ್ನ ನಾನೇ ಆಗ್ಲತ್ತೆ, ನಿಮ್ಮ ಅಕ್ಕ ಆಗ್ಲತ್ತಾಳೇನ?
ಮತ್ತ ಅಕ್ಕನ ಬಗ್ಗೆ ಯಾಕೆ ಮಾತಾಡ್ತೀನಿ?
ಏ ನಿಮ್ಮ ಅಕ್ಕನ ಬಗ್ಗೆ ಗೊತ್ತೈತಿ ಬಿಡ್ ನನಗ. ಹಂಗ ಮರ್ಯಾದೆ ಇದ್ರಪ್ಪ ಅಂದ್ರ ನಮ್ ಇಬ್ಬರನ್ನ ಕೈ ಹಿಡಿದು ಕರ್ಕೊಂಡ್ ಬರ್ತಿಳ. ಆ ಸಾಹೇಬನ ಕಡೆ ಏನ್ ಕೆಲಸ ಐತಿ, ಒಬ್ಬಕಿನೇ ಬಂದ್ ಕೂತಾಳ. ಮತ್ತ ಅವ ಬಾಗ್ಲ ಹಾಕಲತ್ತಾನ, ಈಗ ಹೊಟ್ಟೆ ಉರಿತೈತಿ ಅವಂಗ, ಶಿವಪೂಜೆ ಕರಡಿ ಬಿಟ್ಟಂಗ ಆಗೈತಿ ಈಗ ಅವ್ರಿಗೆ.
ನೀ ಹೇಳಾತೀನಿ ಬಾಳ್ ಮಾತಾಡ್ಲತ್ತಿದ್ನಿ ನೋಡು, ನಮ್ಮ ಸಂಬಂಧ ಆಕಿ ಕಷ್ಟ ಪಡ್ಲಾತಾಳ, ನೀ ದೊಡ್ಡ ದೊಡ್ಡ ಮಾತ್ ಮಾತಾಡ್ಲತ್ತೀವಿ.
ಹೋಲ್ ಬಿಡು, ಲಗ್ನ ನಿನಗ ಆಗ್ಲತ್ತೀನಿ ಇಲ್ಲ ಏನ?
ನನಗ್ ಲಗ್ನ ಆಗತ್ತಿ, ಮತ್ತ ಆಕಿನ ಬಗ್ಗೆ ಕೆಟ್ಟದಾಗಿ ಮಾತಾಡತೀನಿ.
ಹೋಲ್ ಬಿಡು, ಏನಾಯ್ತು ಅಂದ್ರ ಏನ್ ಅಕ್ಕಿನ ಮದ್ವೆ ಆಗ್ಲತ್ತೀನಿ ನಿನ್ನ ಸುಮ್ಕೊಂಡ್ರೆ ಈಗ ಸುಮ್ಮನೆ ಈ ಆಫೀಸ್ನಾಗ ಜಗಳಾಡಕ್ ಹೋಗ್ಬೇಡ.
ಆಫೀಸ್ನಾಗ ಜಗಳ ಹಚ್ಚದ್ ನಾನ, ನೀ ಜಗಳ ತೆಗಿಲಿತ್ತಿದ ಈಗ.
ಸುಮ್ಕುಂದ್ರ ಅವ್ರ ಏನ್ರ ಮಾಡಿ ಹೊರಗೆ ಹಾಕ್ಬಿಟ್ರ ಅಂದ್ರ ಮತ್ ಇಲ್ಲಿಗೆ ಲಗ್ನ ಮುರಿತೈತಿ ನಮ್ದು.
ಮತ್ ಅಟ್ ಗೊತ್ತಿದ್ದವ ನೀ ಯಾಕೆ ಜಗಳ ತೆಗಿಲಿತ್ತಿದ ಈಗ?
ಇಲ್ಲಿ ಸುಮ್ಕೊಂಡ್ರು ಮರ.
ನಮ್ಮ ಅಕ್ಕನ ಬಗ್ಗೆ ಯಾಕೆ ಕೆಟ್ಟದಾಗಿ ಮಾತಾಡ್ತೀನಿ?
ಏ ತಪ್ಪಾಗೈತಿ, ಸುಮ್ಕೊಂಡ್ರೆ ಬಾಯಿ ಮುಚ್ಕೊಂಡ್ರ.
ಹಾ ನಡಿ ನಡಿ ನಡಿ.
ಸಾಹೇಬ್ರ
ಏ ಮಂಗ್ಯಾನ ಮಗನ, ಇಲ್ಲೇನು ಮನಿ ಮಾಡಿ ಏನ್ ಮಗನ? ಒಂದ ಅಳತಿ ಗುದ್ದಾಡಕತ್ತೀರಿ ಇಬ್ರು. ಅಕ್ಕಿ ಬಿಟ್ರು ನೀ ಬಿಡವಲ್ಲಿ, ನೀ ಬಿಟ್ರು ಅಕ್ಕಿ ಬಿಡವಲ್ರು. ಪಾಪ ನೋಡಿಲ್ಲಿ ಸೂಕ್ಷ್ಮ ಕುಂದ್ರು ನೀ. ಸೂಕ್ಷ್ಮ ಹೆಣ್ಮಗಳು ಒಂದು ತಾಸಾತು ಬಂದು ಬಿಟ್ಟು ಪಿಸುಕರ ಅಂದಾಳನಕ್ಕಿ. ನೀವೇನು ಚಿಂತೆ ಮಾಡ್ಬೇಡ್ರಿ, ನಾ ಎಲ್ಲ ಸುದ್ದಿ ಮಾಡ್ತೀನಿ. ಹೆಚ್ಚು ಕಮ್ಮು ಏನಾರ ಹರಿಯಾಡಿದ್ರಿ ಅಂದ್ರೆ ಮದ್ವಿಕ್ಕಿಂತ ಮೊದಲನ ಕಾಗದ ಹರಿಸಿ ಬಿಡ್ತೀನಿ ನಾ. ಮಗನ ಸುದ್ದ ಮದ್ವಿ ಮಾಡಿದವನ ಹರ್ಸವಲ್ಲ, ಆದ್ರೂ ಬಂದಿರಿ ಅಂತೇಳಿ ಏನೋ ಕಣಿಕರ ತೋರಾಕತ್ತೀನಿ. ಏನ ನಿಮ್ ತಂಗಿಗೆ ಇಟ್ಟು ಬುದ್ಧಿ ಮಾತು ಹೇಳ್ಬೇಕಿಲ್ಲ? ನೀ ಹಂಗ ಕುಂದ್ರಿ ಹಂಗ ಚಿನ್ನು
ಹಂಗೇನ್ ಮಾಡ್ಬೇಡ್ರಿ ಸಾಹೇಬ್ರ, ಯಾಕಂದ್ರ ಸ್ವಲ್ಪ ಜಗಳಾಡ್ಕೋತೆ ಲವ್ ಮಾಡಿಬಿಟ್ಟಿವ್ರೆ, ಅದು ಚಟಾನೆ ಬಿದ್ದು ಬಿಟ್ಟೈತಿ ನಮ್ಗೆ. ಎಲ್ಲಿ ಹೋದ್ರು ಜಗಳೇ ರೀ. ನೀವು ಮದ್ವಿಗಿಂತ ಮೊದಲು ಕಾಗದ ಅನ್ಬೇಡ್ರಪ್ಪ, ಭಾಳ ಕಷ್ಟಪಟ್ಟು ಲವ್ ಮಾಡೀನಿ. ಏ ಬಾ ಪಟ್ನೆ ಬಾ, ಪಟ್ನೆ ಬಾ.
ಅಂದ್ರೆ ಮೊದಲ ಗುದ್ದಾಡ ಕೂಡ್ಕೊಂಡಿರಿ ನೀವು?
ಹ್ಞೂ ಹ್ಞೂ ರೀ, ಭಾಳ ಕಷ್ಟಪಟ್ಟು ಲವ್ ಮಾಡೀನ್ರಿ ನಾ.
ಹೌದಾ? ಅದಕ್ಕೂ ಕಷ್ಟಪಟ್ಟನ
ಪಾಪ ಸರ, ಈಕಿನ್ ಲವ್ ಮಾಡ್ಬೇಕಾದ್ರ ನಮಗಿಂತ ಹೆಚ್ಚು ಅವ್ರ ಹಾಕ್ ಕಷ್ಟಪಟ್ಟಾಳ್ರಿ.
ಈ ಹೆಣ್ಮಗಳು?
ಹೌದ್ರಿ. ಅದಕ್ಕ ರೀ ಸಾಹೇಬ್ರ, ಇವ್ರ ಮನ್ಯಾಗೂ ಒಂದ್ ಸ್ವಲ್ಪ ಪ್ರಾಬ್ಲಮ್ ಅದ್ರಿ, ನಮ್ಮ ಮನ್ಯಾಗೂ ಪ್ರಾಬ್ಲಮ್ ಅದ.
ಹಾ
ಈಗ ನಮ್ಮ ಇಬ್ಬರಿಗೆ ಅವರೇ ದೇವ್ರಿದ್ದಂಗ್ರಿ ಇವ್ರ ಹಾಕ್ರಿ.
ಹೌದಾ?
ಅದಕ್ಕೆ ಅವ್ರ ಒಬ್ಬರನ್ನೇ ಮಾಡೋದು ಬೇಡ, ಅವ್ರು ಕೂಡ ನೀವು ನಮ್ ದೇವ್ರಿದ್ದಂಗ್ರಿ.
ಅಯ್ಯಯ್ಯೋ, ಎಂತ ಮಾತು ಮಾತಾಡ್ತೀವ.
ಅದಕ್ಕೆ ನಮ್ದು
ಅದು ಅವ್ರ ಅಕ್ಕ ಬಂದಾಳ ಅಂದ್ರೆ ನಾ ಇಲ್ಲ ಅಂತೀನಿ, ಆಡಿಸ್ತೀನಿ.
ಹ್ಞೂ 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 ಹ್ಞೂ
ಬೇಕಾದಿರ್ಲಿ, ಆಧಾರ್ ಕಾರ್ಡ್ ಅದಾವ ಇಲ್ಲಿ ನಿಮ್ಮ?
ಈಗ ಗಡಬಡ್ನ್ಯಾಗ ಬಿಟ್ಟು ಬಂದೇನ್ರಿ.
ಹಾ,
ಹ್ಞೂ ಅಲ್ಲ, ನಿಮ್ಗೆ ಆಧಾರ್ ಕಾರ್ಡ್ ಯಾಕೆ ಬೇಕ್ರಿ? ಇಂಥ ದೊಡ್ಡ ಆಧಾರ್ ಕೊಟ್ಟಿನಿ ನಿಮ್ಗೆ ನಾ.
ಅಲ್ಲ, ಅವ್ರ ಮ್ಯಾಗ ವಿಶ್ವಾಸ ಐತಿಲ್ರಿ ಮತ್ರಿ?
ಹ್ಞೂ ಹ್ಞೂ, ಮಾಡ್ತೀನಿ ಮಾಡ್ತೀನಿ. ಅವು ಅಂದಂಗ ಹಾಲು ಎಲ್ಲಿದಾವ?
ನೀ ಹಾರ ಬಿಟ್ಟು ಬಂದಿ ಮನ್ಯಾಗ?
ನೆಂಪಾರ್ದು.
ಈಗ ನಿನ್ನೆ ಹಾರ ತಗೊಂಡ್ ಇಡುವ ಅಂತ ಹೇಳಿದ್ದೇರೆ.
ಇಲ್ರಿ, ಅವಿಟ್ ನೀವೇ ಅಡ್ಜಸ್ಟ್ ಮಾಡ್ರಿ ಅಲ್ರಿ.
ಅಂದ್ರ ಇಲ್ಲಿನೂ ಅಡ್ಜಸ್ಟಿಂಗ?
ಇಲ್ಲ, ಹಾರ ಯಾರೇ ಈಗ ಲಗ್ನ ಮಾಡಿ ಹೋಗಿರ್ಬೇಕಲ್ರಿ ಇಲ್ಲಿ.
ಹ್ಞೂ ಹ್ಞೂ, ಅದಾವ ಅದಾವ.
ಮತ್ತ ಅವ್ರ ಹಾರ ಬಿಟ್ಟು ಹೋಗಿರ್ತಾರಲ್ರಿ, ಅವೇ ನಾವ್ ಹಾಕೋದು.
ಹಾ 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 ಹ್ಞೂ, ಅದಾವ ಅದಾವ ಅದಾವ, ತರ್ತೀನಿ ತರ್ತೀನಿ. ಏ ಬಾಯ್ ಹೋಗು, ಆಫೀಸ್ ರೂಮ್ನ್ಯಾಗ ಹಾರ ಅದಾವ, 4 ತೊಗೊಂಬ.
ನಾಕೆದಕ್ರಿ ಹಾರ?
ಅಂದ್ರೆ ಹೌದಲ್ಲ, ನೀವು ಇಲ್ಲ ಇಲ್ಲ.
ಎರಡೆರಡು ಹಾಕೊಳ್ಳೋಣ ಏನ್ರಿ? ಹೋರಿ ಹೋರಿ ಹೋರಿ, ಪಟ್ನೆ ತೊಗೊಂಬರ್ರಿ.
ಹಾ ಓ ಹೋರಿ ಹೋಗಿ ಹೋಗು.
ಯಾರೇ ಬಂದಿರ್ತಾರ ಮತ್ತೆ ನಿಮ್ ಬಾಯಾಗ ಮಣ್ಣು ಬಿದ್ದಿರ್ತೈತಿ. ಹೋರಿ.
ಹಾ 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 ಹೌದು, ನಿಮ್ ಕಡೆಯವರು ಯಾರು ಸಹಿ ಮಾಡಕ್ ಬಂದೇ ಇಲ್ಲ.
ಏನ್ ಮಾಡುದ್ ಬಿಡ್ರಿ, ನಮ್ಮ ಅವ್ವ ಬಂದ್ರ ಬಾಳ ಚಲೋ ಆತದ.
ಏ, ಈ ಎಲ್ಲಿ ಏನ್ ಮಾತಾಡ್ಬೇಕು ಅನ್ನೋದು ಖಬರ್ ಐತಿ ನಿನಗ? ಏನ್ ನಿಮ್ಮ ಅವ್ನ ಕರ್ಕೊಂಡ್ ಬರ್ತೇನೆ ಇಲ್ಲಿ? ನಿಮ್ಮ ಅವನ ಬಗ್ಗೆ ಹೊಟ್ಟೆ ಮಾತಾಡ್ಬೇಡ, ನನ್ನ ಮುಂದೆ ಮೈ ಎಲ್ಲ ಪಾಕತ್ತದ ನಂದು.
ಹಿಂದ್ಯಾಕ ಬಾಗತ್ತದ ಅಂತದೇನ್ ಮಾಡ್ಯಾಳ ನಮ್ಮವ್ವ?
ಅಂತದ್ ಮಾಡ್ಯಾಳಕ್ಕೆ ನನಗ.
ನಿಮ್ಮ ಅಣ್ತವ್ರು ಮನಾರ್ ಮಾಡ್ಯಾರ ಅಂತದು.
ನಮ್ಮ ಅಣ್ತಂಬ್ರ ಬಗ್ಗೆ ಮಾತಾಡ್ಬೇಡ ನೀ.
ನಮ್ಮವನ್ ಬಗ್ಗೆ ಮಾತಾಡ್ಬೇಡ ನೀ.
ಹಾ, ಹೆಚ್ಚಾಳಿಲಿ 8 ಮಂದಿ ಅಣ್ತಂಬ್ರಿದ್ರು ಊರಾಗ ಇನ್ನತನ ಒಬ್ರಿಗೆ ಸರದ್ ಕುಂದ್ರಂದಿಲ್ಲ ನಾವು. ನಮ್ಮ ಅಣ್ತಂಬ್ರ ಬಗ್ಗೆ ಮಾತಾಡ್ತೇನೆ.
ನಮ್ಮವನ್ ಬಗ್ಗೆ ಮಾತಾಡ್ತೀನಿ.
ಹಾ, ಮತ್ತ ನಿಮ್ಮ ಅವನ ಬಗ್ಗೆ ಮಾತಾಡೋರ್ದು ಏನ್ ಮಾಡ್ತಾರ? ಇನ್ನ ಸಂಧ್ಯಾ ಕಾಲ್ ಇಟ್ಟಿರಂಗಿಲ್ಲ, ಹಚ್ಚೆ ಹಳೆ ಅನ್ಕೋತ ಕೂತಿರ್ತಾಳ ಬಾಗಲ್ನ್ಯಾಗ. ಏನ ಹೌದು ಮತ್ತ.
ನಿಮ್ಮ ಅಣ್ತವ್ರು ಓಡಾಡಿ ಬರ್ತಾರ ಮನ್ತಾಗ, ಯಾಸಿ ದಿಗಡಿ ಮಾತಾಡ್ತಾರ ರೋಡ್ ಮ್ಯಾಗ ಹೋಗ್ರಾಗ.
ಹಾ, ಮತ್ತ ಹಚ್ಚೆ ಅನ್ನ ಬರ್ತಾರೆ, ಬರಂಗಿಲ್ಲನ?
ಏ ಮಂಗ್ಯಾನ ಮಗನ, ನೀವೇನ್ ಮದುವೆ ಆಗಾಕ ಬಂದಿರ, ಏನ್ ಇಲ್ಲ ಏನ್ ಗುದ್ದಾಡಕ್ ಬಂದಿರಿ? ಏನ್ ಮದ್ವೆ ಆಗ್ಲಾರ್ದ ಕಾಗದ ಮಾಡಿಬಿಡ್ಲಿ ಅನು?
ನೀ ಬ್ಯಾಡ್ರಿ.
ಅಲ್ಲ ಏನ್ ಬ್ಯಾಡ್ರಿ ಅಂತೇಳಿ ನೀವ್ ಅಲ್ಲಿ ಅಂದ್ರೆ ಬಿಡು, ಹೋಗು. ರಗಡ ಮಂದಿ ಅದಾರ ಇಲ್ಲಿ.
ಏ ಹಂಗ ಮಾಡ್ಬೇಡ್ರಿ ಸರ್. ಏ ಸುಮ್ಕೊಂಡ್ರ ನನ್ ಕೈ ಮುಗಿತೀನಿ, ಬಾಯಿ ಮಾಡ್ಬೇಡ. ಅದೇನ ಅಂತಾರಲ್ಲ, ಇಸ್ಕೊಂಡ್ ಬಂದಿದ್ ಕಸ್ಕೊಂಡ್ ಹೋದಂಗ ಆಕೈತಿ, ಸುಮ್ ಕುಂದ್ರಿ ಜರ.
ಇಲ್ರಿ ಸರ, ಮಾಡ್ರಿ.
ಮತ್ತೇನಲ್ಲೇ ಆಫೀಸರ್ ಅಂದ್ರೆ ಏನ್ ಕಿಮ್ಮತ್ತಿಲ್ಲ
ಇಲ್ರಿ ಸರ, ಮಾಡ್ರಿ ಮಾಡ್ರಿ.
ಸಾಹೇಬ್ರ ಸಾಹೇಬ್ರ,
ಏನವ? ನೀನು ಹಂಗ ಬರ್ದಾಡ್ತೀಯಲ್ಲ, ಗಂಡಗ ಕೌ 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 ಮಾಡ್ತೀಯಲ್ಲ, ನಾಳೆ ಮುಂದೆ ಹಂಗ ಸಂಸಾರ ಮಾಡಾಕಿನಿ.
ಏ ಇಲ್ರಿ. ಏ ಸಾಹೇಬ್ರ, ನೀವೇನ್ ಹಂಗ ತಪ್ಪು ತಿಳ್ಕೊಬೇಡ್ರಿ. ನಾವ್ ಎಷ್ಟ್ ಜಗಳಾಡ್ತೀವಲ್ರಿ ಅಷ್ಟು ಪ್ರೀತಿ ಇದೆ. ಹೌದಿಲ್ಲ ಹೇಳಿ ಸಾಹೇಬ್ರಿಗೆ ಹೇಳಿ ನಿಮ್ ಚಂದಿಗೆ.
ಹ್ಮ್, ನಾವ್ ಬಾಳ ಪ್ರೀತಿ ಇದ್ದೇವ್ರಿ ಸರ್.
ನಾವ್ ಹಂಗೇ ರೀ, ನಾವು ಯಾವತ್ತು ಜಗಳಾಡ್ಕೋತ ಇರ್ತೀವ್ರಿ ನಾವು.
ಹ್ಞೂ ರೀ.
ನೀವೇನ್ ತಪ್ಪು ತಿಳ್ಕೊಬೇಡ್ರಿ. ಪಟ್ನೆ ಹಾರ ಹಾಕ್ತಾರೆ ಸಾಹೇಬ್. ಕೈ ಮುಗಿತೇನೆ ಸಾಹೇಬ್ರ, ಹಂಗ ಮಾಡ್ಬೇಡ್ರಿ. ಹಾರ ಬಂದ್ರಿ.
ಹಾ ಹಾ ಹಾ, ಕೂಡ್ನಿ, ನೀ ಕೂಡ್ನಿ, ನೀ ದಣ್ಕೋಬೇಡ ಯಾವ್ದಕ್ಕೂ ಕೂಡು.
ಕುಂದ್ರಿ ಕುಂದ್ರಿ, ನೀವು ಕುಂದ್ರಿ.
ನಾ ಅದಿನ ಕೂಡ್ಸಾಕ, ನೀ ಮದ್ವೆ ಆಗೋ ಮಗ ಸುಮ್ಮಿರು.
ಹಾ ಸರಿ ಸರಿ, ಹಾರ ಹಾರ.
ತಗೋ. ಏ ಮಂತ್ರನು ಅಂದ ಬಿಡ್ಲೇನ್ ಇಲ್ಲಿ?
ಮತ್ತೆ ಇಲ್ಲಿ ಯಾರು ಅದಾರ್ರಿ?
ಹೌದಾ, ಆಯ್ತು.
ನೀವೇ ಅನ್ರಿ,
ಮತ್ತೆ ಎದಕ್ ಅದಿನ್ನ ಮಂದಿದ ಇಲ್ವ, ಮಂದಿದ ಕನ್ನಾಕ ಅದಿನ್ನ.
ಮದ್ವಿ ಮಾಡಿಸ್ಲಾಕ ಅಲ್ರಿ.
ಆ ತಗೋ.
ಹಾ
ತದೇವ ಲಗ್ನಂ ಸುದಿನಂತ ದೇವ, ತಾರಾ ಬಲಂ ಚಂದ್ರ ಬಲಂತ ದೇವ.
ತಡ್ರಿ, ನಾ ಹಾರ ಯಾವಾಗ ಹಾಕ್ಬೇಕು ಅನ್ನೋದು ಒಂದ್ ಸ್ವಲ್ಪ ಸಿಗ್ನಲ್ ಕೊಟ್ಟು ಮಂತ್ರ ಹೇಳ್ರಿ.
ಹಾ ಹೇಳ್ತೀನಿ ಹಿಂದಗಡೆ ನಾ ಹೇಳಿಂದ ಮುಗ್ದಿಂದ.
ಹಾ ರೀ, ಹಾ ರೀ, ಹಾ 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 ಹಾ.
ಆಪ ತದೇವ ಲಗ್ನಂ ಸುದಿನ.
ಮೊದಲ್ ಅಲ್ರಿ ತಡ್ರಿ, ಮೊದಲ ನಾ ಹಾಕ್ಬೇಕು.
ಏ ನಿನ್ನ ಅವನು ನಿಂದ ಏನ್ ಮದ್ವೆ ಆಗಾಕ ಬಂದ್ಯಾ?
ಇಲ್ಲ ಹೇಳ್ರಿ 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 ಹೇಳ್ರಿ.
ತಡ್ರಿ ತಡ್ರಿ ತಡ್ರಿ, ಇದೈತಿ ಮಂದಿದು ಮಾಡಿ ಮಾಡಿ ಹಿಂಗಾಗಿನ.
ಇಲ್ಲ
ಮಂತ್ರ ಅಂತೀನಿ ಸುಮ್ಮಿರು.
ಹ್ಞೂ ಹ್ಞೂ.
ತದೇವ ಲಗ್ನಂ ಸುದಿನಂತ ದೇವ, ತಾರಾಬಲಂ ಚಂದ್ರಬಲಂತ ದೇವ, ವಿದ್ಯಾಬಲಂ ದೈವಬಲಂತ ದೇವ, ಸುಲಗ್ನೇ ಸಾವಧಾನ, ಶುಭ ಮುಹೂರ್ತೆ ಸಾವಧಾನ, ಎಲ್ಲರಿಗೂ ಸಮಾಧಾನ. ನಿಂದ ನೀನ ಹಾಕೋ, ನಿಂದ ನೀನ ಹಾಕೋ.
ಏ ಹಂಗ್ಯಾಂಗ್ರಿ, ನಾ ರಗಡ್ ಮಂದಿ ಲಗ್ನ ನೋಡಿನಿ, ಅವ್ರ ಅವ್ರಿಗೆ ಹಾಕ್ತಾರ, ಅವ್ರ ಇವ್ರಿಗೆ ಹಾಕ್ತಾರ.
ನಮ್ಮಲ್ಲಿ ಇಲ್ಲದ ಪದ್ಧತಿ ಬೇರೆ, ಸಹಿ ಅಷ್ಟೇ ನಿಮ್ಮದು.
ಹಿಂಗ್ರೆ? ಈಗ ನಮ್ಮನ್ನ
ಹಾ ಹಾ
ಅವ್ರು ಹೇಳ್ದಂಗ ಹ್ಞೂ ಅನ್ನು.
ಆಯ್ತು ಆಯ್ತು ಹಾಕೋ.
ಹಾ ಹಾ.
ಹಾ ಹಾ ಹಾಕೊಂಡೆ.
ತಾಳಿ
ಏ ತಾಳಿ ತಂದಿರನ್ನಿ?
ನಿನಗೆ ತೊಗೊಂಬ ಅಂದಿನಲ್ಲ ನಿನ್ನೆ.
ನಿನ್ನೆ ನಿನ್ನ ಕೈಯಾಗ ರೊಕ್ಕ ಎಲ್ಲಿ ಕೊಟ್ಟಿನಿ,
ಅಂದ್ರ ನೀವಿಬ್ರು ತಾಳಿ ತಂದಿಲ್ಲ?
ಬಿಟ್ಟು ಬಂದಾಳ್ರಿ.
ಇಲ್ಲ. ನಡಿ ಬೆಡ್ರೂಮಿಗೆ ನಡಿ.
ಯಾಕ್ರಿ?
ಅಲ್ಲ, ಇಬ್ಬರದು ಇಲ್ಲೇ ಫಸ್ಟ್ ನೈಟನ್ನು ಮುಗಿಸ ಕಳಿಸ್ತೀನಿ.
ಬ್ಯಾಡ್ರಿ, ಇದಿಟ್ಟೆ ಮಾಡ್ರಿ ರಗಡ್ ನಮ್ ಪುಣ್ಯ ಕಟ್ಕೊಂಡ್ರಿ.
ಯಾವ ಲೇವ?
ಒಂದ್ ಯಾರ್ರಿ ತಾಳಿ ಬಿಟ್ಟು ಹೋಗ್ಯಾರ ನೋಡ್ರಲ್ಲ.
ಅಯ್ಯೋ ಇವನು ನೀವ ಪೂರ ನಮ್ಮ ತಳಕ ಕೈ ಹಾಕಕತ್ತಿದ.
ಅಲ್ರಿ, ಈ ಕೆಲವೊಂದು ಹೋಗಿರ್ತಾವ, ತಾಳಿ ಇಲ್ಲೇ ಉಳ್ದಿರ್ತಾವ.
ಅರ್ಧಾಗೆ ಮದ್ವಿ ಮುಗ್ದು ಹೋಗಿರ್ತದ.
ಏಲೇ ಇವ್ ಯಾವ ಲೇವ? ಲೇ ಮದುವೆ ಆಗವ ನಿಮ್ಮ ಮೌನಿ ಎಂದಾರ? ಆ ಒಂದು ತಾಳಿಲ್ಲ, ಒಂದು ಹಾರಿಲ್ಲ, ಬೆಡ್ರೂಮ್ನು ನಮ್ಮದ್ರಾಗ ಅಂತ ಹೇಳಿ ಬಂದಂಗ ಆತ್ ನಿಂದು.
ಏ ಬ್ಯಾಡ್ರಿ,
ಏನ್ ಬ್ಯಾಡ್ರಿಯಪ್ಪ, ಹೋಗಿ ಹೋಗಿ ನೀ ಅಂತವನಿಗೆ ಗಂಟು ಬಿದ್ಯಾ ಕೌದಿ ರಾಜಾಗ?
ನಾ ಮನಿಗ್ ಕರ್ಕೊಂಡು ಹೋಗ್ತೀನ್ರಿ. ಒಂದ್ ನೋಡ್ರಿ ಎಲ್ರಿ ಬಿದ್ದೈತಿ, ಕೆಳಗ ಐತಿ
ಸುಮ್ಮ ಅತ್ಯಂತ ಕೆಳಗಿರ್ತದ
ಅಲ್ಲೆಲ್ಲ ಕರಿ ಟೈಪ್ ಕಾಣತೈತಿ.
ನೋನ್, ಅದು
ಏನೇನ್ ಅದಾವ ನೋಡ್ರಿ ಅದ್ರಾಗ.
ಡೂಪ್ಲಿಕೇಟ್ ಐತಿ ಇದು. ಏನ ಹುಚ್ಚಿ, ನಿಮ್ಮ ತಂಗಿ ತಾಳಿ ಇರ್ಲಾರ್ದ ಬಂದಾಳ.
ಏ ಅಪ್ಪ, ಲಗ್ನ ಆಗೋರ್ ಅವ್ರ ನನಗೆ ಯಾಕೆ ಹಾಕ್ಲಿತ್ತಿದಿ?
ಹೌದಲ್ಲ, ಹಾಕಿಲ್ ನಿನಗ ತೋರ್ಸಾಕತ್ತಿದ್ಯಾ? ತಗೋ ಹಾಕೋ.
ಏ ಏನ್ರಿ ಅಲ್ಲ, ಕೈಯಾಗ ಕೊಡ್ರಿ ಅವ್ರದವ್ರ.
ಯಾಕ?
ಈಗ ಹಾರ ಹೆಂಗ್ ನಾವ್ ಹಾಕೊಂಡಿವಿಲ್ಲ ಹಂಗ ತಾಳಿನೂ ಅವ್ರದವ್ರ ಹಾಕೋತಾರ ಬಿಡ್ರಿ.
ಅದು ನಾ ಆಫೀಸರ್ಲೆ
ಏ ಇರ್ರಿ ಬಿಡ್ರಿ, ಆಫೀಸರ್ ಇದ್ರೆ ಏನಾಯ್ತು, ಈಗ ಬರೇ ಸಹಿ ಅಟ್ಟ ಮಾಡ್ಬೇಕಿಲ್ರಿ ನಾವು.
ಸಹಿ ಮಾಡ್ದಾತಲೆ.
ಹಾಕೋ ಹೊಳ್ ಕೊಟ್ಟಿದ್ದೆ ಅದನ್ನ.
ಇವ ಏನ್ ಚಂದ ಕಾಣ್ತಾಳೆ ನೀನ್ ಹೇಳ್ತಿ.
ಹೌದ್ರಿ, ತಾಳಿ ಹಾಕೊಂಡ್ರಲ್ರಿ ಈಗ.
ಹ್ಞೂ, ಮೂಗು ಮನ್ಗಂಡ ಐತಿ ಬಿಡ್ಲಿ.
ಅಲ್ರಿ, ಅವೆಲ್ಲ ಯಾಕೆ ಚೌಕಾಶಿ ಮಾಡ್ತೀರಿ? ಸಹಿ ಎಲ್ಲಿ ಮಾಡ್ಬೇಕು ಹೇಳ್ರಿ.
ಹೌದಲ್ಲ, ಮೊದಲ ಸಾಕ್ಷಿದಾರ ಸಹಿ ಬೇಕು.
ಸಾಕ್ಷಿ ಅದಾರಲ್ರಿ, ನೀವ್ ಅದಿರಿ,
ಹಾ
ನಮಕಿ ಮೊದಲ್ ಬಂದ್ ಕೂತಾಳ್ರಿ ನಮ್ಮ ಅಕ್ಕ.
ಇವ್ರ ಅಕ್ಕದಾಳ.
ಹೌದಲ್ಲ, ಬಾ.
ನಮ್ಮ ಅಕ್ಕ ನನ್ ಕಡೆ ಮಾಡ್ತಾಳ್ರಿ, ನೀವು ಅವ್ರ ಕಡೆ ಮಾಡಿ.
ಹ್ಮ್ ಬಾ, ತಗೋ ಪೆನ್ ತಗೋ.
ನಮ್ಮ ಅಕ್ಕ ನನ್ ಕಡೆ ಮಾಡ್ತಾಳ್ರಿ, ನೀವು ಅವ್ರ ಕಡೆ ಸಹಿ ಮಾಡ್ರಿ.
ಏ ಸುಮ್ಕೊಂಡ್ರಿ, ಆಡ್ತಾರ ಮಾತಾಡ್ಬೇಡ. ನಾವಿಬ್ರು ಒತ್ತಾಟ ಮಾಡೋನು, ಅವ್ರಿಬ್ರು ಒತ್ತಾಟ ಮಾಡೋಲ್ಲಕ್ಕ.
ಹಾ, ಇದು thank you thank you.
ಹೌದಿಲ್ರಿ? ಸಹಿ ಸಹಿ ರೀ.
ಏನ್ ಶಾಣೆ ಅಪ್ಪ ಅದು.
ನೀವು ಪಾನ ಹೊಳ್ಳಿಸಿ ತೆಳಗ್ ಮಾಡ್ತೀರಿ ಮ್ಯಾಗ್ ಮಾಡ್ತೀರಿ?
ಆ ಪೇಪರ್ನ್ಯಾಗ ನಿಮ್ಮದು ಬುಡುಕ, ನಮ್ಮದಿಬ್ಬರದು ಮ್ಯಾಗ.
ಅಂದ್ರೆ ಈ ಪೇಪರ್ನ್ಯಾಗ ರೀ. ನಾವ್ ಎಲ್ಲಿ ಮಾಡೋದು ಮಾರ್ಕ್ ಮಾಡಿ ಕೊಡ್ರಿ, ನಾವು ಮಾಡ್ತೀವಿ. ಹಾ ಹಿಂಗ್ರಿ, ಹಂಗಾರೆ ಮ್ಯಾಗ ನೀವೇ ಮಾಡಿ ಕೊಡ್ರಿ, ನಾವು ತೆಳಗ್ ಮಾಡ್ತೀವಿ.
ಹಾ ಕರೆ, ಈಕಿನೂ ಭಾಳ ಶಾಣೆಗೆ ಅದಾಳ ಬಿಡ್ಲಿ.
ಹೌದು ಹೌದು. ಅದ್ ಶಾನೆ ಅದಾಳ್ರಿ, ಒಂಥರ ಗಂಟಲ್ ತರ ಮಾಡ್ತಾಳ್ರಿ.
ಹಾ ಹೌದಾ,
ಏನೋ ನಾ ಮೆಟ್ಲ.
ಏ ಈ ಸುಮ್ ಕುಡ್ರಿ, ಲಗ್ನ ಆಗೈತಿ, ಏನ್ ಮಾಡ
ಗುದ್ದಾಡ್ಬೇಡ, ಆಫೀಸರ್ ಅದನ್ನ.
ಇರ್ಲಿ, ಸಹಿ ಮಾಡಿಸ್ಕೊ, ಸಹಿ ಮಾಡಿಸ್ಕೊ.
ಹ್ಞೂ ಮಾಡ ಮೊದಲ ನೀನ ಮಾಡ ತಗೋ.
ಒಂಜರ ದೂರ ಮಾಡ್ಲ, ಆಕಿನ ಸಹಿ ತಳಗೆ ನಿಮ್ದು ಬೇಕೇನ್ರಿ?
ಲೇ, ನೀ ಆಫೀಸರ್, ನಾ ಆಫೀಸರ್.
ಇಲ್ಲ ಇಲ್ಲ, ಸರಿ ಸರಿ ಸರಿ.
ಮಗನ ಜೋಡ್ನ ಇರ್ಬೇಕವು.
ಈಗ ನನಗೆ ಭಾಳ ಅರ್ಜೆಂಟ್ ಅದ, ಎಲ್ಲಿ ಮಾಡ್ಬೇಕು ಹೇಳ್ರಿ.
ದೂರ ದೂರ ಮಾಡ್ಬೇಡ ಇಲ್ಲೇ.
ಹಾ ಹಾ ಹಾ, ತೋರಿ.
ಹಾ ಹಾ, ನೀನು ಇಲ್ಲಿ ತೆಳಗ್ ಮಾಡ.
ಬೇಕಾದಂಗ ನಾನು ಸಹಿ ಮ್ಯಾಲ ನಿನ್ನ ಸಹಿ ಮಾಡಿ ನಡಿತೈತಿ.
ಹಾ.
ನಾವ್ ಬರೋಣ್ರಿ.
ಅಲ್ಲ, ಹಂಗ ಓದ್ತೀರೇನು?
ಮತ್ತೇನ್ ಬೇಕು?
ನಂದೊಂದ್ ಜರ ಹಿಡ್ಕೋರಿ ಅಲ್ಲ.
ಅಲ್ಲ, ಇವ್ರ ಅಕ್ಕ ಖಾಲಿ ಅದಾಳ್ರಿ, ಅಲ್ಲೇ ಅವ್ರಿಗೆ ಹೇಳ್ರಿ.
ಏನ್ ಹಿಡ್ಕೋರಿದಾರ?
ಅಲ್ಲಿ ಏನು ಇವಾಗ?
ಪಾದ ಪಾದ.
ಓ, ಕಾಲು ಬೀಳಾರ್ದ ಹೊಂಟಿವಲ್ಲೋ ನೀನು. ಬಾ.
ಹಾ.
ಹಾ, ಕಾಲು ಬೀಳ ಬಾ.
ಇರ್ಲಿ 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 ಇರ್ಲಿ. ಹಾ, ಬಾಳೆ ಮಾಡ್ಕೊಂತೇನ್ರಿ. ಹಾ, ನೀ
ಇನ್ನೇನ್ರಿ ಉಳ್ದಿತ್ತಪ್ಪ ಅಂದ್ರೆ ಅವ್ರ ಕೈಯಾಗ ಹೇಳಿ ಕಳಿಸ್ಬಿಡಿ.
ಆಯ್ತು ಆಯ್ತು ಆಯ್ತು.
ನಾವ್ ಹೋಗೋಣ್ರಿ, ನಾವ್ ನಡೀತೀವಿ.
ಹಾ, ನಡ್ ನಡ್ರಿ.
ಏ, ಬರ್ತಾರಲ್ಲೇ ಅವ್ರು. ಬಾ ಮಗಳ, ಈಗ ಬರೋಬ್ಬರಿ ಆಯ್ತಿಲ್ಲ? ಹಾ, ಏನು ನೋಡಿ ನಾಟ ಹೆಂಗ್ ಮಾಡ್ತೀನಿ ನಾನು.
ಬ್ಯಾಡಪ್ಪ, ಯಾಕೋ ವಜ್ಜದಂಗ ತಕೊಂಡ್ ಬಿಡು.
ಏನ ಇದೇ ಈಗ್ರೆ ಲಗ್ನ ಆಗಿ ಬಂದಿನಿ, ಈಗ ತಕ್ವಾತಿ ನಿನ್ನ ಗುದ್ದತೀನಿ ನೀನು.
ಅವ್ವ, ಈಗಟ್ಟೆ ನಾಯಿ ಮರಿ ಹಂಗ ತೆಳಗಿಂದ ಬಂದೆ, ನಾ ಹೇಳ್ದಂಗ ಕೇಳ್ತಿದ್ದಿ. ಇದು ಹಾಕ ತಕ್ಷಣ ಅಷ್ಟು ಧೈರ್ಯ ಬಂದ್ಬಿಡ್ತ ನಿನಗ.
ಗಂಡದಿನ ಗಂಡ. ಹಾ, ನಾ ಹೆಂಗ್ ಹೇಳ್ತೀನಿ ಹಂಗ್ ಕೇಳ್ಬೇಕಿನ್ನ.
ಇಲ್ಲ, ನನಗ ಆಗಲ್ಲ.
ಏ,
ನಾ ಹೇಳ್ದಂಗೆ ನೀ ಕೇಳ್ಬೇಕು, ಗುದ್ದಿ ಬಿಡ್ತೀನಿ ಅಷ್ಟ.
ಸೊಮ್ಮ ನಡಿ, ನೀನು ನಾಟಕ ನಡಿಸ್ಯ.
ಸಾಹೇಬ್ರ, ನಮ್ ತಂಗಿ ಮದ್ವಿ ಮಾಡಿ ಬಾಳ್ ಪುಣ್ಯ ಕಟ್ಕೊಂದಿರಿ. ನನ್ ಗಂಡ ಹುಡುಕ್ಯಾಡ್ತಿರ್ತಾನ. ನಾ ಹೋಗ್ ಬರ್ಲ್ರಿ ಕಾಕ?
ಕಾಕಾ.